ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ಸಂಡೇ, ಬಹಳ ದಿನಗಳಾದ ಮೇಲೆ ಒಂದು ಮಿನಿ ವ್ಲಾಗ್ ಮಾಡಲಿಕ್ಕೆ ಬಂದದ್ದು ನಾನು. ತುಂಬ ದಿನ ಆಯಿತು ಹಾಕ್ತಾ ಇದ್ದೆ, ಕೆಲವು ಕಾರಣಾಂತರಗಳಿಂದ ಹಾಕಲಿಕ್ಕೆ ಆಗಿರಲಿಲ್ಲ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡುವ ಅಂತ. ನೋಡುವ ಇವತ್ತಿನ ಮಿನಿ ವ್ಲಾಗಲ್ಲಿ ಎಂತೆಲ್ಲ ನೋಡಲಿಕ್ಕೆ ಸಿಗ್ತದೆ. ಸತಿ ಆದರೆ ಸಹ ಫ್ಯಾನ್, ಎಸಿ ಎಲ್ಲ ಇದ್ದರೆ ಅದರದ್ದು ಬಲೆ ಮತ್ತು ನೋಡಿ ಎಷ್ಟು ಧೂಳಾಗ್ತದೆ. ನಮ್ಮದು ಹೇಳುದು ಫ್ಲ್ಯಾಟ್ ಅಂತೇಳಿ, ಆದರೆ ಸಹ ಹೊರಗಿದ್ದು ಧೂಳು. ಒಂದು ಸ್ವಲ್ಪ ವಿಂಡೋ ಎಲ್ಲ ಓಪನ್ ಮಾಡಲೇಬೇಕಾಗ್ತದೆ. ವಿಂಡೋ ಓಪನ್ ಮಾಡಿದ ಕೂಡಲೇ ಧೂಳು ಬರ್ತದೆ. ಅಂದರೆ ಲೈಕ್ ಜನ್ರೇಟರ್ ಆನ್ ಮಾಡಿದಾಗ ಸಹ ಅದರದ್ದು ಎಲ್ಲ ಬರ್ತದಲ್ಲ. ಸೊ ನಾವು ಯಾವಾಗಲೂ ತಿಂಗಳಿಗೆ ಒಂದು ಸತಿ ನೀಟ್ ಮಾಡಿಕೊಂಡ್ರೆ ನಮಗೆ ಒಳ್ಳೇದು. ಹಾಗೆ ನಾವು ಇವತ್ತು ನಮ್ಮದು ಸ್ವಲ್ಪ ಕ್ಲೀನಿಂಗ್ ಡೇ. ಜೋರು ಬರ್ತಾ ಉಂಟು, ವೆದರ್ ಅಂತೂ ಸಖತ್ತಾಗಿದೆ. ಸೊ ಅಂಗಡಿಗೆ ಹೋಗಿ ಬರ್ತೇನೆ ಅಂತೇಳಿ ಹೊರಟದ್ದು, ಸಿಗುವ. ಮಳೆಗಾಲಕ್ಕೆ ಹೊರಗೆ ಹೋಗುದು ಹೇಳಿದ್ರೆ ಒಂದು ದೊಡ್ಡ ಕಿರಿಕಿರಿ, ಬೇಡವೆಂತೆಲ್ಲ ಆಗ್ತದೆ. ಆದರೆ ಕೆಲವೊಂದು ಅಗತ್ಯ ವಸ್ತುಗಳಿಗೆ ಹೋಗ್ಲೇಬೇಕು. ಬೆಳಿಗ್ಗಿಂದ ಹೆವಿ ಮಳೆ ಬರ್ತಾ ಉಂಟು. ಈಗ ಹೊರಗೆ ಹೋಗುದು ಹೊರಟದ್ದು, ನೋಡ ಹೋಗಿ. 9:30 10 ಗಂಟೆ ಆಗ್ತಾ ಬಂತು. ಹೇಗೆ ಕತ್ತಲೆ ಹಾಕಿ ಮಳೆ ಬರ್ತಾ ಉಂಟು. ಇವತ್ತು ಸಂಡೇ ಫುಲ್ ಮಳೆ ಅಂತೇಳಿ ಎನಿಸ್ತಾ ಉಂಟು. ಮಳೆಗಾಲದಲ್ಲಿ ನಡೆಯುವಾಗ ತುಂಬ ಜಾಗ್ರತೆ ಮಾಡ್ಕೊಂಡು ನಡಿಬೇಕು. ಯಾಕೆ ಹೇಳಿದರೆ ಎಲ್ಲ ಕಡೆ ಪಾಚಿ ಎಲ್ಲ ಹಿಡಿದಿರ್ತದೆ. ಸೊ ನಂದು ಶಾಪಿಂಗ್ ಸೆಂಟರ್ ಬಂತು. ಇಲ್ಲೊಂದು ಸ್ವಲ್ಪ ಐಟಮ್ ಎಲ್ಲ ತಗೊಳ್ಲಿಕ್ಕೆ ಉಂಟು. ಸಂಡೇ ಸ್ಪೆಷಲ್ ಮಣ್ಣಿಗೆ ಮಡಿಕೆಯಲ್ಲಿ ಸ್ವಲ್ಪ ಚಿಕನ್ ಸಾರು, ನಾಟಿ ಕೋಳಿದ್ದು ಚಿಕನ್ ಸಾರು. ಮತ್ತು ಇಲ್ಲಿ ಸ್ವಲ್ಪ ಸುಕ್ಕ ರೆಡಿಯಾಗಿದೆ. ಅದರ ಒಟ್ಟಿಗೆ ಅಮ್ಮನಿಗೆ ಪುಟ್ಟು, ಮತ್ತು ನಮಗೆ ನೂಡಲ್ಸ್ ಮಾಡ್ತಿದ್ದೇವೆ. ಹಾಗೆ ಚಿಪ್ಪಡಿದೊಂದು ಜ್ಯೂಸ್ ಮಾಡುವ ಅಂತ ಸಂಡೇ ಅಲ್ವಾ. ಪಾಡ್ನ ಇಜ್ಜತ ಒಂಜಿ ಪಾಂಡ ರಡ್ ರಡ್ ಮೂಜಿ ಮೂಜಿ ರೂಪಾಯಿ.
ಜ್ಯೂಸ್.
ಪುದೀನ. ಬೇಸನಿಂದ ನಿನ್ನೆ ಲಡ್ಡು ಮಾಡಿದ್ದೆ, ಭಾರಿ ಸಾಲಿಡ್ ಆಗಿತ್ತು. ನಂದಿನಿ ಅವರದ್ದು ಸಿಗ್ತದಲ್ಲ, ಅದೇ ರೀತಿ ಇತ್ತು. ಗೀ ಹಾಕಿ ಮಾಡಿದ್ದು, ಸಖತ್ ಟೇಸ್ಟ್ ಇತ್ತು ಅದರದ್ದು ಒಂದು. ಮತ್ತು ಒಂದು ಅರ್ಧ ಉಳಿದಿತ್ತು, ಅದನ್ನು ನಾನು ನಿಮ್ಮ ಹತ್ರ ತೋರಿಸುವಂತ. ನೆಕ್ಸ್ಟ್ ಲೆವೆಲ್ ಇತ್ತು, ಸೂಪರ್ ಆಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಮೈದಾದೆಲ್ಲ ಮಲ್ಟಿ ಮಿಲೆಟ್ ಅವ್ರದ್ದು. ಇದರಲ್ಲಿ ಇದು ಮಲ್ಟಿ ಮಿಲೆಟ್, ಇಲ್ಲದಿದ್ದರೆ ಸಪ್ರೇಟಾಗಿ ಬಾರ್ನ್ಯಾರ್ಡ್, ರಾಗಿ, ಹಾಗೆ ಬೇರೆ ಬೇರೆ ನೂಡಲ್ಸ್ ಬರ್ತದೆ. ಸೊ ಇದು ಫುಲ್ ಮಿಲೆಟ್. ಸೊ ಮೈದಾ ಯೂಸ್ ಮಾಡಿರೋದಿಲ್ಲ. ಸೊ ಅದರದ್ದೊಂದು ನೂಡಲ್ಸ್ ಮಾಡುವ ಅಂತ, ಚಿಕನ್ ಒಟ್ಟಿಗೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಸ್ವಲ್ಪ ಲೈಟಲ್ಲಿ ಕಡಿಮೆ ಇದೆ, ಆದರೆ ಜನ ಯಾರು ಆಚೆ ಈಚೆ ಓಡಾಡ್ತಾನೆ ಇಲ್ಲ, ಅಷ್ಟು ಮಳೆ ಬರ್ತಿತ್ತಲ್ವ ಜೋರು. ಆದರೆ ಸಹ ಒಂದು ಮಧ್ಯಾಹ್ನದ 1 ಗಂಟೆ ಆಗ್ತಾ ಬಂತು. ಇದು ನೋಡುವಾಗ ಬೆಳಿಗ್ಗೆ ಒಂದು 6-7 ಗಂಟೆದ ವೆದರ್ ಇದ್ದ ಹಾಗೆ ಉಂಟು. ಮಳೆ ಸ್ವಲ್ಪ ಕಡಿಮೆ ಆಯಿತು. ತುಂಬ ಕಡೆಯಲ್ಲೆಲ್ಲ ಮುಳುಗಿ ಮನೆಯೆಲ್ಲ ಬಹಳ ಪ್ರಾಬ್ಲಮ್ ಆಗ್ತಾ ಉಂಟಲ್ಲ ಮ್ಯಾಂಗ್ಳೂರಲ್ಲಿ. ಸುಮಾರು ನೋಡ್ತೇನೆ ನಾನು, ವಿಡಿಯೋ ನೋಡಿದ್ದೆ ಕೆಲವೆಲ್ಲ.
ಸೊ ಅಷ್ಟು ಜೋರು ಇತ್ತು ಮಳೆ.
ಅದೆಲ್ಲ ಫೈನ್.
ಬಿಸಿ ಬಿಸಿಯಾಗಿ ಮಧ್ಯಾಹ್ನದ ಊಟ ಆಯಿತು, ಸೂಪರ್ ಆಗಿತ್ತು. ಅದಾದಮೇಲೆ ಬ್ಲಾಸ್ಟರ್ ಅವರ ಕ್ಲೈಂಟ್ ಹತ್ರ ಮಾತಾಡ್ತಾಯಿದ್ರು. ಇವರು ಯಾವಾಗಲೂ ಜಾಸ್ತಿ ಫ್ರೀ ಇರುವಾಗ ಮೀನಿದ್ದೆಲ್ಲ ಕ್ಲೀನ್ ಮಾಡೋದು, ಅದರದ್ದೆಲ್ಲ ಸ್ವಲ್ಪ ಆಚೆ ಈಚೆ ಮಾಡುವಂಥದ್ದು ಎಲ್ಲ ಮಾಡ್ತಾ ಇರ್ತಾರೆ. ಸೊ ಇವತ್ತು ಸಹ ಅದೇ ಮಾಡ್ತಾಯಿದ್ರು. ಮಳೆ ಅಂತೂ ವಿಪರೀತ ಬರ್ತಾ ಇತ್ತು. ಸೊ ಹಾಗಾಗಿ ನಾನು ಇವತ್ತಿದ.